ಮಣಿಪುರ ಜಿಲ್ಲೆ ಹಿಂದಿನಿಂದಲೂ ಕೂಡ ಸನ್ಮಾನ್ಯ ದೇವೇಗೌಡರು ಸಾಹೇಬರು ಆಲ್ಮಟ್ಟಿ ಜಲಾಶಯಕ್ಕೆ ಏನು ಕೊಟ್ಟಿರ್ತಕ್ಕಂಥ ಕೊಡುಗೆ ಇದೆ ಇವತ್ತಿಗೂ ಕೂಡ ಈ ಜಿಲ್ಲೆಯ ಜನತೆಯ ಹೃದಯದಲ್ಲಿ ಶಾಶ್ವತವಾಗಿ ಉಳಿದಿದೆ ಈ ಭಾಗದಲ್ಲಿ ಚುನಾವಣೆಗಳ ಸಂದರ್ಭದಲ್ಲಿ ಇವತ್ತು ನನ್ನ ಜೊತೆಯಲ್ಲಿ ಇಲ್ಲಿ ನಿಂತಿರ್ತಕ್ಕಂಥ ಶಾಸಕರು ರಾಜುಗೌಡರು ಇನ್ನೂ ಹಲವಾರು ಜನ ಶಾಸಕ ಮಿತ್ರರನ್ನ ಗೆಲ್ಲಿಸ್ತಕ್ಕಂಥ ಸಾಮರ್ಥ್ಯ ಪಕ್ಷದ ಕಾರ್ಯಕರ್ತರು ಮುಖಂಡರುಗಳಲ್ಲಿದೆ ಜೊತೆಯಲ್ಲಿ ನಮ್ಮ ಕೆಲವೊಂದಷ್ಟು ವ್ಯತ್ಯಾಸಗಳಿಂದ ನಾವು ಸೀಟ್ಗಳನ್ನ ಈ ಜಿಲ್ಲೆಯಲ್ಲಿ ಕಳೆದುಕೊಂಡಿರ್ಬೋದು ಆದರೆ ಹಳೆ ಮೈಸೂರು ಪ್ರಾಂತ್ಯದಲ್ಲಿ ಮಂಡ್ಯ ಹಾಸನ ಇವೆಲ್ಲವೂ ಕೂಡ ಯಾಗೋ ಅದೇ ರೀತಿ ನಮಗೆ ಉತ್ತರ ಕರ್ನಾಟಕದಲ್ಲಿ ಇವತ್ತೇನಾದರೂ ಅಂಥ ಒಂದು ಬಲಿಷ್ಠವಾದಂಥ ಜಿಲ್ಲೆ ಇದ್ದರೆ ಅದು ಈ ಜಿಲ್ಲೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ ಹಾಗಾಗಿ ಇವತ್ತು ಸದಸ್ಯತ್ವ ನೋಂದಣಿ ಮತ್ತು ಬೂತ್ ಕಮಿಟಿ ರಚನೆ ಮಾಡ್ತಕ್ಕಂಥ ಹಿನ್ನೆಲೆಯಲ್ಲಿ ಸಾಕಷ್ಟು ರಾಜ್ಯಾದ್ಯಂತ ಜಿಲ್ಲೆ ಪ್ರವಾಸವನ್ನು ಮಾಡ್ತಾ ಇದ್ದೇವೆ ಇವತ್ತು ವಿಶೇಷವಾಗಿ ವಿಜಯಪುರ ಮತ್ತೆ ಬಾಗಲಕೋಟೆ ಎರಡು ಜಿಲ್ಲೆಗಳ ಒಂದು ಪ್ರವಾಸವನ್ನ ಕೈಗೊಂಡಿದ್ದೇವೆ ಸರ್ ಈಗ ಪ್ರಮುಖವಾಗಿ ವಿಜಯಪುರ ಜಿಲ್ಲೆ ಇದು ಉತ್ತರ ಕರ್ನಾಟಕದ ಜೆಡಿಎಸ್ ತಾಯಿ ಸ್ಥಾನ ಪಡೆದಿರತಕ್ಕಂತ ಇಲ್ಲಿ ಪಕ್ಷದಲ್ಲಿ ಆಂತರಿಕವಾಗಿದ್ದಂತಹ ಹಳೆ ಕಾರ್ಯಕರ್ತರನ್ನ ಮರೆಯಲಾಗಿದೆ ಅಂತಕ್ಕಂತಹ ಆರೋಪಗಳು ಸಿಕ್ಕಾಪಟ್ಟೆ ಚರ್ಚೆಯಲ್ಲಿ ಇದೆ ಇದನ್ನ ನಿಖಿಲ್ ಕುಮಾರಸ್ವಾಮಿ ಅವರು ಯಾವ ರೀತಿ ಇದನ್ನ ಹಳೆ ಕಾರ್ಯಕರ್ತರನ್ನ ಮತ್ತೆ ಹೇಗೆ ವಿಶ್ವಾಸಕ್ಕೆ ತೆಗೆದುಕೋತಾರೆ ಅಂತಕ್ಕಂಥದ್ದು ವಿಚಾರ ಚರ್ಚೆ ನಾನು ಜಿಲ್ಲೆಗೆ ಬರ್ತಾ ಇದ್ದಂಗೆ ಸನ್ಮಾನ್ಯ ದೇವೇಗೌಡರು ಸಾಹೇಬರ ಸಮಕಾಲದ ವಯಸ್ಸಿನವ್ರನ್ನ ಬಹಳಷ್ಟು ಜನನ್ನ ಇವತ್ತು ನಾನು ಇಲ್ಲಿ ನೋಡಿದೆ ಈಗಲೂ ಕೂಡ ತಾವು ಗಮನಿಸ್ಬೋದು ಅತ್ಯಂತ ಹುಮ್ಮಸ್ಸಿನಿಂದ ಉತ್ಸಾಹಕತೆಯಿಂದ ವಯಸ್ಸಾಗಿದ್ರು ಕೂಡ ನಾವು ಪಕ್ಷ ಕಟ್ತೇವೆ ದೇವೇಗೌಡರು ಸಾಹೇಬರು ಕಟ್ಟಿರ್ತಕ್ಕಂಥ ಈ ಪಕ್ಷವನ್ನು ಉಳಿಸ್ತೇವೆ ಅಂತಕ್ಕಂಥ ನಿಟ್ಟಿನಲ್ಲಿ ಸಾಕಷ್ಟು ಜನ ಹಿರಿಯಕರು ನಮ್ಮ ಜೊತೆಯಲ್ಲಿ ಇವತ್ತು ಭಾಗಿಯಾಗಿದ್ದಾರೆ ಅವರ ಜೊತೆಯಲ್ಲಿ ನನ್ನ ಯುವ ಸಮುದಾಯದ ಅಣತಮ್ಮಂದರು ಕೂಡ ನಮ್ಮ ಜೊತೆಯಲ್ಲಿ ನಿಂತಿದ್ದಾರೆ ಹಾಗಾಗಿ ಎಲ್ಲ ಸಮುದಾಯವನ್ನು ಕೂಡ ಅತ್ಯಂತ ವಿಶ್ವಾಸವಾಗಿ ಎಲ್ಲರನ್ನೂ ಭಾಳ ಗಂಭೀರವಾಗಿ ಪರಿಗಣನೆಗೆ ತೊಗೊಂಡೋಗ್ತಕ್ಕಂಥ ಪ್ರಾಮಾಣಿಕ ಕೆಲಸವನ್ನು ಒಬ್ಬ ಯುವ ಕಾರ್ಯಕರ್ತಾಗ ನಾನು ಮಾಡ್ತೇನೆ ಸರ್ ಈಗ ಪ್ರಮುಖವಾಗಿ ಏನು ಹಳ್ಳಿಯಲ್ಲಿ ನಡೆದಿರ್ತಕ್ಕಂಥ ಏನು ನಮ್ಮ ತಂದೆಯವರಲ್ಲಿರ್ತಕ್ಕಂಥ ಕುರಿತಾಗಿ ಮೊನ್ನೆ ಕೃಷ್ಣ ಬೈರೇಗೌಡರು ಆರೋಪ ಮಾಡಿದ್ದಾರೆ ಇದು ಡಿನೋಟಿಫೈ ಮಾಡಿದ್ದಾರೆ ಇವರೇನು ಬೇರೆ ಅಲ್ಲ ಇವರು ಕೂಡ ಮಾಡಿದ್ದಾರೆ ಮಾಡಿದ್ದಾರೆ ಡಿನೋಟಿಫಿಕೇಷನ್ ಮಾಡಿರೋದು ಸನ್ಮಾನ್ಯ ಕುಮಾರಣ್ಣವರಲ್ಲ ಇದು ಸನ್ಮಾನ್ಯ ಯಡಿಯೂರಪ್ಪ ಸಾಹೇಬ್ರ ಸಮಯದಲ್ಲಿ ಆಗಿರ್ತಕ್ಕಂಥ ಡಿನೋಟಿಫಿಕೇಷನ್ನು ಆ ಡಿನೋಟಿಫಿಕೇಷನ್ನು ಯಾತಕ್ಕೋಸ್ಕರ ಮಾಡಿದ್ದಾರೆ ಅಂತಕ್ಕಂಥ ವಿಚಾರವೂ ಕೂಡ ಮೊನ್ನೆ ದಿನ ಲೋಕಾಯುಕ್ತ ಯಡಿಯೂರಪ್ಪ ಸಾಹೇಬ್ರನ್ನ ಕರೆಸ್ಕೊಂಡಂಥ ಸಂದರ್ಭದಲ್ಲಿ ನೇರವಾಗಿ ಹೇಳಿದ್ದಾರೆ ಅವರು ಕೂತ್ಕೊಂಡು ಒಳಗಡೆ ಒಂದು ಚೌಕಟ್ಟಿನಲ್ಲಿ ಏನು ಮಾತನಾಡಬೇಕು ಏನು ಸ್ಟೇಟ್ಮೆಂಟ್ಗಳನ್ನ ಕೊಡಬೇಕು ಅವರು ಕೂಡ ಕೊಟ್ಟಿದ್ದಾರೆ ಹಾಗಾಗಿ ಇದಕ್ಕೂ ಸನ್ಮಾನ್ಯ ಕುಮಾರಣ್ಣವ್ರಿಗೂ ಯಾವುದೇ ಸಂಬಂಧಗಳಿಲ್ಲ ಇಲ್ಸಲ್ದಿರೋ ಸಂಬಂಧಗಳನ್ನ ಕಲ್ಪಿಸ್ತಕ್ಕಂಥ ಪ್ರಯತ್ನವನ್ನು ಈ ಕಾಂಗ್ರೆಸ್ನ ನಾಯಕರುಗಳು ಮಾಡ್ತಾ ಇರ್ತಕ್ಕಂಥದ್ದು ಅವರ ತಪ್ಪುಗಳು ಅವರ ವೈಫಲ್ಯತೆಗಳು ಅವರ ಭ್ರಷ್ಟಾಚಾರ ಇವತ್ತು ಇಡೀ ರಾಜ್ಯದ ಜನತೆ ಮುಂದೆ ಏನು ಬೆಳಕಿಗೆ ಬಂದಿದೆ ಇವೆಲ್ಲವನ್ನ ಇವತ್ತು ತಿರುಚ್ತಕ್ಕಂಥ ಒಂದು ಪ್ರಯತ್ನ ಮಾಡ್ತಕ್ಕಂಥ ಕೆಲಸ ಇವತ್ತು ಕಾಂಗ್ರೆಸ್ನ ಪಕ್ಷ ಮಾಡ್ತಾ ಇದೆ ಅಂತಕ್ಕಂಥದ್ದು ಬಹಳ ಸ್ಪಷ್ಟ ಇಲ್ಲಿ ಸಿದ್ದರಾಮಯ್ಯ ಈಗ ನಿನ್ನೆ ದಿನ ಫ್ರೀಡಂ ಪಾರ್ಕ್ನಲ್ಲಿ ಇಡೀ ರಾಜ್ಯಾದ್ಯಂತ ಪಕ್ಷದ ಎಲ್ಲ ನಮ್ಮ ವಿಧಾನ ಪರಿಷತ್ನ ಸದಸ್ಯರುಗಳಿರ್ಬೋದು ಹಿರಿಯ ಮುಖಂಡರುಗಳ ನೇತೃತ್ವದಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ ಪಕ್ಷದ ಕಾರ್ಯಕರ್ತರು ಮುಖಂಡರುಗಳು ಪ್ರತಿಭಟನೆಯನ್ನು ಮಾಡಿದ್ದಾರೆ ಬೆಂಗಳೂರಿನಲ್ಲಿ ಇಲ್ಲೇ ಅವರು ನಮ್ಮ ಜೊತೆಯಲ್ಲಿ ಇವತ್ತು ಉಸ್ತುವಾರಿಗಳಾಗಿ ಬಂದಿದ್ದಾರೆ ನಮ್ಮ ಜೊತೆಯಲ್ಲಿ ಹಾಗಾಗಿ ನಾವು ಪಾದಯಾತ್ರೆಯನ್ನು ಮಾಡಿದಂಥದ್ದು ಜನಗಳಲ್ಲಿ ಒಂದು ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಹಿನ್ನೆಲೆಯಲ್ಲಿ ಒಂದು ಜೊತೆಯಲ್ಲಿ ಇವತ್ತು ಈ ರಾಜ್ಯದ ಸಂಪತ್ತನ್ನು ಇವತ್ತೇನು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಹೆಸರಿನಲ್ಲಿ ಅಧಿಕಾರಕ್ಕೆ ಬಂದಿರತಕ್ಕಂಥ ಈ ಕಾಂಗ್ರೆಸ್ಸು ಎಸ್ ಟಿ ಸಮುದಾಯಕ್ಕೆ ಮೀಸಲಿಟ್ಟಿರ್ತಕ್ಕಂಥ ವಾಲ್ಮೀಕಿ ನಿಗಮದ ಹಗರಣವನ್ನು ಯಾವ ರೀತಿ ಇವತ್ತು ಹಣ ನೂರ ಎಂಬತ್ತೇಳು ಕೋಟಿ ದುರ್ಬಳಕೆಯಾಗಿ ಅಕ್ಕಪಕ್ಕ ರಾಜ್ಯಗಳ ಚುನಾವಣೆ ನಡೆಸಲಿಕ್ಕೆ ಅಲ್ಲಿ ಎಂಡ ಕೊಡಿಸ್ಲಿಕ್ಕೆ ಇವತ್ತು ಆ ದುಡ್ಡನ್ನು ಯಾವ ರೀತಿ ಸಾಗಾಣಿಕೆ ಮಾಡಿದ್ದಾರೆ ಅಂತಕ್ಕಂಥದ್ದು ಸ್ಪಷ್ಟ ಸದನದಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳೇ ಸ್ವತಃ ಒಪ್ಕೊಂಡಿದ್ದಾರೆ ನೂರ ಎಂಬತ್ತೇಳಲ್ಲ ಎಂಬತ್ತೊಂಬತ್ತು ಕೋಟಿ ಭ್ರಷ್ಟಾಚಾರ ಆಗಿರ್ತಕ್ಕಂಥದ್ದು ಸತ್ಯ ಅಂತ ಹೇಳಿದ್ರಲ್ವೇ ಹೇಳಿದ್ವಾ ಮುಖ್ಯಮಂತ್ರಿಗಳೇ ಒಪ್ಕೊಂಡ್ರಲ್ವೇ ಇವೆಲ್ಲವನ್ನು ಕೂಡ ಬಯಲಿಗೆ ಎಳಿತಕ್ಕಂಥ ಕೆಲಸವನ್ನು ಜನತಾದಳ ಪಕ್ಷ ಮಾಡಿದೆ ಇವತ್ತು ಒಂದು ಮಾತನ್ನೇ ಹೇಳ್ತೇನೆ ಇವತ್ತೇನು ಕಳೆದ ಸರ್ಕಾರದ ಸಂದರ್ಭದಲ್ಲಿ ಯಡಿಯೂರಪ್ಪ ಸಾಹೇಬ್ರ ಮೇಲೆ ಒಂದು ಘೋರವಾದಂಥ ಒಂದು ಆರೋಪ ಬಂತು ಇದೇ ಸಿದ್ದರಾಮಣ್ಣ ಅವರು ವಿರೋಧ ಪಕ್ಷದ ನಾಯಕರಾಗಿ ಪ್ರಶ್ನೆ ಕೇಳ್ತಾರೆ ಆರೋಪ ಬಂದಿದೆ ತನಿಖೆ ಎದುರಿಸಿ ಆರೋಪ ಮುಕ್ತರಾಗಿ ಮತ್ತೆ ಬಂದು ಮತ್ತೆ ಬೇಕಾದ್ರೆ ಮುಖ್ಯಮಂತ್ರಿ ಆಗಿ ಅಂತಕ್ಕಂಥದ್ದನ್ನು ಹೇಳಿದ್ರು ಅದು ಯಡಿಯೂರಪ್ಪ ಸಾಹೇಬ್ರಿಗೆ ಮಾತ್ರ ಅನ್ವಯ ಆಗಬೇಕಾ ಸಿದ್ದರಾಮಯ್ಯ ಸಿದ್ದರಾಮಯ್ಯನಿಗೆ ಅನ್ವಯ ಆಗಕೂಡ್ದು ಅದು ಈ ಪ್ರಶ್ನೆ ನಾವು ಕೇಳ್ತಾ ಇದ್ದೇವೆ ಈ ಕೂಡಲೇ ನೈತಿಕ ಹೊಣೆಯನ್ನು ಹೊತ್ತು ದಯಮಾಡಿ ರಾಜ್ಯದ ಮುಖ್ಯಮಂತ್ರಿಗಳು ರಾಜೀನಾಮೆಯನ್ನು ಕೊಡ್ತಕ್ಕಂಥದ್ದು ಸೂಕ್ತ ಸರ್ ಈಗ ಜಿಲ್ಲಾ ಪಂಚಾಯತಿ ಮತ್ತು ತಾಲೂಕು ಪಂಚಾಯತ್ ಚುನಾವಣೆ ಮುಂಬರುವ ದಿನಗಳಲ್ಲಿ ಪ್ರಾರಂಭ ಆಗ್ತದೆ ಅದಕ್ಕೆ ಈ ಜಿಲ್ಲೆಯಲ್ಲಿ ಯಾವ ರೀತಿ ತಮ್ಮ ಮಾರ್ಗದರ್ಶನ ಯುವಕರಿಗೆ ಮತ್ತು ಮುಂಬರುವ ಚುನಾವಣೆಗೆ ಜಿಲ್ಲಾ ಚುನಾವಣೆಗೆ ಯಾವ ರೀತಿ ಹಲವಾರು ಸಮಯದಿಂದ ಒಂದು ಕಡೆ ಬಿ ಬಿ ಎಂ ಪಿ ಚುನಾವಣೆ ಇರ್ಬೋದು ಇನ್ನೊಂದು ಕಡೆ ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿ ಚುನಾವಣೆಗಳು ಇಡೀ ರಾಜ್ಯದಲ್ಲಿ ನಾವು ಎದುರಿಸ್ತಕ್ಕಂಥ ಕ್ಷಣ ಏನು ಬಹಳ ದೂರ ಇಲ್ಲ ಹಾಗಾಗಿ ಆ ಒಂದು ಹಿನ್ನೆಲೆಯಲ್ಲಿ ಇವತ್ತು ಪಕ್ಷ ತಳಮಟ್ಟದಿಂದ ಕಟ್ಟಬೇಕು ಅಂತಕ್ಕಂಥದ್ದು ಮೂಲ ಉದ್ದೇಶ ಸಂಘಟನೆಗೆ ಒತ್ತು ಕೊಡ್ತಕ್ಕಂಥದ್ದು ಇಡೀ ಮೂವತ್ತೊಂದು ಜಿಲ್ಲೆಗಳು ಅದಕ್ಕೋಸ್ಕರ ಪ್ರವಾಸವನ್ನು ಮಾಡ್ತಾ ಇದ್ದೇವೆ ವಿಶೇಷವಾಗಿ ನಮ್ಮ ವಿಜಯನಗರ ಜಿಲ್ಲೆಯನ್ನು ನಮ್ಮ ಬಿಜಾಪುರ ಇವತ್ತೇನು ಅತ್ಯಂತ ಬಲಿಷ್ಠವಾಗಿದೆ ಇದನ್ನು ನಾವು ಇನ್ನೂ ಶಕ್ತಿಯುತವಾಗಿ ಬಲಿಷ್ಠವಾಗಿ ಕಟ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ ಎಲ್ಲ ಪ್ರಾಮಾಣಿಕ ಕಾರ್ಯಕರ್ತರನ್ನ ಗುರುಸ್ತಕ್ಕಂಥ ಕೆಲಸ ಪಕ್ಷ ಮಾಡುತ್ತೆ ಸರ್ ಈಗ ಯುವಕರ ತುಂಬ ನಿರೀಕ್ಷೆ ಇದೆ ನಿಖಿಲ್ ಕುಮಾರಸ್ವಾಮಿ ಅವರು ಪಕ್ಷದಲ್ಲಿ ಮತ್ತೆ ರಿಬೋಸ್ಟ್ ಮಾಡ್ತಾ ಇದ್ದಾರೆ ಏನೋ ಒಂದು ಹೊಸತನವನ್ನು ಕಾಣುವಂತ ಒಂದು ವಿಚಾರ ಯುವಕರಲ್ಲಿ ಮೂಡ್ತಾ ಇದೆ ಈಗ ಜಿಲ್ಲಾ ಪಂಚಾಯತಿ ಚುನಾವಣೆಯಲ್ಲಿ ಯುವಕರಿಗೆ ಹೆಚ್ಚಿನ ಆದ್ಯತೆ ಸಿಗುತ್ತದೆ ಅಂತಕ್ಕಂಥ ನಿರೀಕ್ಷೆ ಇದೆ ಅದು ಏನು ಏನು ಅನಿಸುತ್ತೆ ಸರ್ ಪಕ್ಷವನ್ನು ಇಷ್ಟು ವರ್ಷಗಳ ಕಾಲ ಸಾಕಷ್ಟು ಜನ ಹಿರಿಯಕರು ಕಟ್ಟಿದ್ದಾರೆ ಹಿರಿಯಕರ ಮಾರ್ಗದರ್ಶನವೂ ಕೂಡ ಪಡೆದುಕೊಂಡು ಸ್ಥಳೀಯವಾಗಿ ಯಾರ್ಯಾರು ನಮ್ಮ ಅಭ್ಯರ್ಥಿಗಳಿದ್ದಾರೆ ಅಥವಾ ನಮ್ಮ ರಾಜುಗೌಡರು ಶಾಸಕರಿದ್ದಾರೆ ಅವರು ನಮಗೆ ಕೆಲವೊಂದಷ್ಟು ವರದಿಗಳನ್ನ ಕೊಟ್ಟ ಬಳಿಕ ಒಂದಷ್ಟು ಜನ ಯುವಕರಿಗೂ ಕೂಡ ಮುಂದಿನ ದಿನಗಳಲ್ಲಿ ಪಕ್ಷ ಈ ಸ್ಥಳೀಯ ಚುನಾವಣೆಗಳಲ್ಲಿ ಅವಕಾಶ ಕಲ್ಪಿಸ್ಕೊಡ್ತಕ್ಕಂಥ ಕೆಲಸ ಮಾಡ್ತೇವೆ ಸರ್ ಲಾಸ್ಟ್ ಕ್ವಶನ್ ಸರ್ ಪ್ರಮುಖವಾಗಿ ವಿಜಯಪುರದ ಏನೋ ನಗರ ಶಾಸಕರು ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಮನೆ ಟಿಪ್ಪು ಸುಲ್ತಾನ್ಪುರದ ಬುಧೋಳದಲ್ಲಿ ಮಾತಾಡಿದ್ದಾರೆ ಅದರ ಕುರಿತಾಗಿ ಈ ವಿಜಯಪುರದ ಕೆಲವೊಂದು ಮುಸ್ಲಿಂ ಜನಾಂಗ ಆಗಲಿ ಮತ್ತು ಜೆ ಡಿ ಎಸ್ನಲ್ಲಿ ಇರ್ತಕ್ಕಂಥ ಮುಸ್ಲಿಮ್ ಹರ್ಟ್ ಆಗಿದೆ ಇದ್ರ ಕುರಿತಾಗಿ ತಾವು ಏನು ಹೇಳಿ ನೋಡಿ ಇದು ಇದು ಒಂದು ಮಾತು ಹೇಳ್ತೇನೆ ಜಾತ್ಯತೀತ ಜನತದಳ ಅಂತಕ್ಕಂಥ ಪಕ್ಷದ ಒಂದು ನಿಲುವು ಏನಿದೆ ಜಾತ್ಯತೀತ ಅಂತಕ್ಕಂಥ ನಿಲುವೇನಿದೆ ಜನತಾದಳ ಪಕ್ಷ ಎಂದು ಕೂಡ ಆ ನಿಲುವನ್ನು ಬಿಟ್ಕೊಡ್ತಕ್ಕಂಥ ಪ್ರಶ್ನೆ ಇಲ್ಲ ಜಾತ್ಯತೀತದ ನಿಲುವಿನ ಮೇಲೆ ಈ ಪಕ್ಷ ಆಗಿರ್ತಕ್ಕಂಥದ್ದು ಅದು ನಿರಂತರವಾಗಿ ಉಳಿಯುತ್ತೆ ಜೊತೆಯಲ್ಲಿ ಇವತ್ತೇನು ನಾವು ಸರ್ವ ಜನಾಂಗದ ಶಾಂತಿಯ ತೋಟವನ್ನು ಈ ರಾಜ್ಯದಲ್ಲಿ ಸ್ಥಾಪನೆ ಮಾಡಬೇಕು ಅಂತಕ್ಕಂಥ ಅನೇಕ ಸಂದರ್ಭದಲ್ಲಿ ಸನ್ಮಾನ್ಯ ಅವರು ಪ್ರಸ್ತಾವನೆ ಮಾಡಿದ್ದಾರೆ ಸರ್ವ ಜನಾಂಗಕ್ಕೂ ಕೂಡ ಸಾಮಾಜಿಕವಾಗಿ ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಶಕ್ತಿಯನ್ನು ತುಂಬಿಸ್ತಕ್ಕಂಥ ಕೆಲಸ ಜೆ ಎಸ್ ಪಕ್ಷ ಮಾಡುತ್ತೆ